ಸರ್, ಅಲ್ಲ, ಇದು ಆಕ್ಚುಲಿ ಇದು ನೀವು ಈ ಪಾಯಿಂಟ್ ತೆಗೆದಾಗ ಎಷ್ಟೋ ನಾವೀಗ ಮೀನು ತಿನ್ ಸವಿತೀವಿ, ತಿಂತೀವಿ, ಬಟ್ ಅವ್ರು ಅವರು ಈಗ ಮೀನು ಹಿಡಿಯೋದಕ್ಕೆ ಹೋದವರು ವಾಪಸ್ ಬರ್ತಾರೆ ಅನ್ನೋದು ಇಲ್ವೇ ಇಲ್ಲ.
ಸೊ ಆ ಥರದ್ದೊಂದು
ಎಷ್ಟೋ ಎಕ್ಸಾಂಪಲ್ಗಳಿದಾವೆ. ಆ ಇದೇ ಮಾಯ ಆಗ್ಬಿಡೋದು, ಅದು ಎಲ್ಲಿ ಹೋಯ್ತು ಅಂತ ಇಲ್ಲ, ಏನು ಪುರಾವೆಗಳೇ ಸಿಗದೆ ಇರುವಂಥದ್ದು.
ಭಾಳ ಸಾಕಷ್ಟು.
ಸೊ ಇದ್ರ ಬಗ್ಗೆ ನೆನ್ಪು ಮಾಡ್ಕೊಳ್ಳೋದು ಸರ್ ಅಂತಹ ಆತ್ಮಗಳಿಗೆ.
ಹೌದು, ಅದು ಹೇಗೆ ನನಗೆ ಅರ್ಥ ಆಗ್ತಿರ್ಲಿಲ್ಲ. ಅಂದರೆ ಯಾವ ಗ್ಯಾರಂಟಿ ಮೇಲೆ ಅವರು ಬದುಕ್ತಾರೆ. ನಾನು ಒಂದು ಶೂಟಿಂಗ್ ಮಾಡ್ಲಿಕ್ಕೆ ಹೋದಾಗಲೇ ನನಗೆ ಭಯ ಆಗೋಯ್ತು. ಒಂದು ತರ್ಟಿ ಕಿಲೋಮೀಟರ್ಸ್ ಹೋದಾಗ ನನಗೆ ಭಯ ಆಗಿ ಶುರುವಾಯಿತು, ಇನ್ನೇನು ನಾನು ವಾಪಸ್ ಹೋಗ್ತೀನೋ ಇಲ್ವೋ.
ಹ್ಮ್ ಹ್ಮ್
ಅಲ್ಲೇ ಮಧ್ಯದಲ್ಲಿ ಆ ಬೋಟ್ ಕೆಟ್ಟೋಯ್ತು, ಎಲ್ಲ ಇದ್ದಾರೆ, ಏನು ಹೋಗ್ತೀವೋ ಇಲ್ಲೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಸೊ ಆ ಥರ ಒಂದು ಭಯ ಕಾಡುತ್ತೆ. ಆ ಭಯದಲ್ಲಿ ಅವರು ಬದುಕನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ.
ಹ್ಮ್
ಸೊ ಅದು ಹೇಗೆ ಅಷ್ಟು ಚಾಲೆಂಜಿಂಗ್ ಆಗಿ, ಈಗ ನಾವು ಫಿಶ್ ಕೊಡುವಾಗ ಆಹಾ ಚೆನ್ನಾಗಿದೆ ಅಂತ ಬಾಯಲ್ಲಿ ನೀರುರಿಸಿ ತಿಂತೀವಿ, ಫಿಶ್ ಫ್ರೈ ಅಂತೀವಿ, ಕಬಾಬ್ ಅಂತೀವಿ, ಏ ಫಿಶ್ ಚೆನ್ನಾಗಿಲ್ಲ ಕಣ ಬೇರೆ ಫಿಶ್ ತಗೊಬಂತ ಬೈತೀವಿ, ಏನೋ ಮಾಡ್ತಾ ಇರ್ತೀವಿ.
ಹ್ಮ್ ಹೌದೌದು.
ಬಟ್ ಆ ಫಿಶನ್ನು ಹಿಡಿಯೋದಕ್ಕೆ ಅದು ಎಷ್ಟು ಚಾಲೆಂಜ್ ಇದೆ ಸೊ ಅಲ್ವಾ?
ಓಕೆ, ಸೂಪರ್ ಸರ್, ನೀವು ಆಕ್ಚುಲಿ ಗ್ರೇಟ್ ಅನ್ಸುತ್ತೆ ಅವರ ನೋವನ್ನ ತಗೊಂಡು ಸಿನಿಮಾ ಮಾಡಿದ್ರು.
ಹಾಂ, ಈಗ ಲೈಕ್ ಫಿಶರ್ ಮ್ಯಾನ್ ಕೂಡ ಒಂದು ರೈತ ಅಂತ ನನಗನ್ನಿಸ್ತು.
ಹೌದೌದು.
ಈಗ ಭತ್ತವನ್ನು ಬೆಳೆಯುವಾಗಲಿ, ಗೋಧಿ ಯಾವುದೇ ಆಗಿರಲಿ, ಧಾನ್ಯವನ್ನು ಬೆಳೆಯುವಾಗ ಎಷ್ಟೋ ಕಷ್ಟ ಇರುತ್ತೆ. ಒಬ್ಬ ರೈತನಿಗೆ ಸಮಾನವಾದಂಥವರು ಮೀನುಗಾರರು. ಸೊ ನನಗೆ ಹಂಗೆ ಅನ್ನಿಸ್ತು. ಯಾಕಂದ್ರೆ ಅಲ್ಲಿ ಆ ಬೆಳೆಯನ್ನು ಅವರು ತೊಗೊಂಬಂದು ನಮಗೆ ಉಣಿಸ್ತಾರೆ. ಅದನ್ನು ಕಟ್ಕೊಂಡು ಎಷ್ಟೋ ಮೀನು ಮೀನನ್ನ ನಂಬ್ಕೊಂಡು ಅದೆಷ್ಟೋ ಹೋಟೆಲ್ಗಳಿದೆ, ಅದೆಷ್ಟೋ ಉದ್ಯಮಗಳಿದೆ, ಅದರಿಂದ ಎಷ್ಟೋ ಟ್ಯಾಕ್ಸ್ ಹೋಗುತ್ತೆ.
ಹ್ಮ್
ಅಂದರೆ ಲೈಕ್ ಗೌರ್ಮೆಂಟಿಗೆ ಅಂತ ಹೇಳ್ತಾ ಇರೋದು ನಾನು, ಗೌರ್ಮೆಂಟಿಗೆ ಟ್ಯಾಕ್ಸ್ ಹೋಗುತ್ತೆ.
ಹ್ಮ್
ಅದೇ ಸ್ಪೆಷಲಿಟಿಯನ್ನು ಅದೇ ಗೌರ್ಮೆಂಟು ಫಿಶರ್ಮ್ಯಾನ್ಸಿಗೆ ಕೊಡ್ತಾ ಇಲ್ಲ.
ಹ್ಮ್
that is the ಅದು ಅದು ಒಂಥರ ನನಗೆ ಅದು ಅಷ್ಟು ಹಿಡಿಸ್ಲಿಲ್ಲ. ಅಲ್ಲಿ ಹೋದಾಗ ಅವ್ರು ಹೇಳ್ಕೊಂಡ್ರು ಇದನ್ನೆಲ್ಲ. ಈಗ ಸಬ್ಸಿಡಿ ಅಂತ ಘೋಷಣೆ ಮಾಡುತ್ತೆ ಗೌರ್ಮೆಂಟು. ಆ ಗೌರ್ಮೆಂಟ್ ಸಬ್ಸಿಡಿ ಘೋಷಣೆ ಮಾಡಿದ್ದು ಸರಿಯಾದ ಮಟ್ಟಕ್ಕೆ ಆ ಮೀನುಗಾರಿಕೆ ಹೋಗೋದೇ ಇಲ್ಲ. ಉತ್ತರ ಕನ್ನಡ ಅಂತ ಬಂದರೆ ಅಷ್ಟೊಂದು ಪ್ರವಾಸೋದ್ಯಮ ಎಲ್ಲ ಮುಂದುವರೆದಂಥ ಇದು, ಅಲ್ಲೊಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇಲ್ಲ. ಸೊ ಅಂದರೆ ಅದನ್ನು ಸ್ವಲ್ಪ ಕಡೆಗಣಿಸಲಾಗಿದೆ ಉತ್ತರ ಕನ್ನಡವನ್ನು. ನಾವು ಅದನ್ನು ಮೇನ್ ಸ್ಟ್ರೀಮಿಗೆ ತರೋಣ, ಮೀನುಗಾರರ ಬದುಕಿನ ಬಗ್ಗೆನೂ ಒಂದು ಸ್ವಲ್ಪ ಗಮನ ಹರಿಸೋಣ, ಬೆಳಕು ಚೆಲ್ಲೋಣ ಅನ್ನುವಂಥದ್ದು ನಮ್ಮ ಉದ್ದೇಶ ಆಗಿತ್ತು.
ಸೂಪರ್ ಸರ್. ಆಕ್ಚುಲಿ ನಿಮ್ಮ ಹತ್ರ ಮಾತಾಡೋದು ಬಳಿಕ ಇನ್ನಷ್ಟು ನಾವು ಕೂಡ ಭಾವುಕರಾಗ್ತೀವಿ. ಆ ಇಲ್ಲಿ ಇಲ್ಲಿ ಪೃಥ್ವಿ ಅಂಬರ್ ಅವರನ್ನ ಪೊಲೀಸ್ ಅಧಿಕಾರಿಯಾಗಿ ತೋರಿಸುವಂತ ಪ್ರಯತ್ನವನ್ನ ಮಾಡಿದ್ದೀರಾ. ನಾನು ಆಗ್ಲೇ ಹೇಳ್ದಂಗೆ ಅವ್ರನ್ನ ಲವರ್ ಬಾಯ್ ಆಗಿ ನೋಡಿದ್ರು, ಬೇರೆ ಬೇರೆ ವಿಭಿನ್ನ ಪಾತ್ರಗಳಲ್ಲಿ ನೋಡಿದೀವಿ. ಸೊ ಇಲ್ಲಿ ಅವರು ಮೇ ಬಿ ಫುಲ್ ಖಡಕ್ ಆಗಿರ್ತಾರ ಹೇಗೆ ಅಂತ ಹೇಳಿ.
ಯಾ, ಅವರಿಗೆ ಕಂಪ್ಲೀಟ್ ಚಾಲೆಂಜಿಂಗ್ ರೋಲ್. ಅದು ನನಗೂ ಚಾಲೆಂಜು, ಅವರಿಗೂ ಚಾಲೆಂಜ್ ಆಗಿತ್ತು. But we are friendly. ನಾವು ಕಂಟೆಂಟ್ ಬೇಸ್ ಕಮರ್ಷಿಯಲ್ ಸಿನಿಮಾಗಳನ್ನು ಮಾಡಕ್ಕೆ ಹೊರಟಿದ್ವಿ. ಸೊ ಆವಾಗ ಪೃಥ್ವಿ ಅವರು ನಮಗೆ ಪರಿಚಯ ಆದರು. ನಟನೆಗೆ ಮತ್ತು ಒಂದು ವ್ಯಕ್ತಿತ್ವಕ್ಕೆ ಸರಿಯಾದಂಥ ಒಂದು ಹೋಲಿಕೆ ಅವರು. ಸೊ ಹಾಗಾಗಿ ನಮಗೆ ಅವ್ರು ಸಿಕ್ಕಾಗ ನಾವು ನಾಲ್ಕು ಪಾತ್ರವನ್ನು ಹೇಳಿದಾಗ ತುಂಬ ಇಷ್ಟಪಟ್ಟರು. ಆಮೇಲೆ ಅವರು ಹೇಗೆ ಅದನ್ನು ತಗೊಂಡಿರುವಂಥ ರೀತಿ, ಅವರು ರೆಡಿಯಾಗಿರುವಂಥ ರೀತಿ ಭಾಳ ಇಷ್ಟ ಆಗೋಯ್ತು ನನಗೆ. ಕಂಪ್ಲೀಟ್ ಚೇಂಜ್, ನಾವು ಏನು ಹೇಳಿದ್ನೋ ಅದಕ್ಕಿಂತ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ಅದಕ್ಕೆ ತಕ್ಕಂಗೆ ನಟನೆಯಲ್ಲಿ ಭಾಳ ಅವ್ರನ್ನ ಹೇಳೋದೇ ಬೇಡ.
ದಿಯಾ ಸಿನಿಮಾ ನೋಡಿದ್ಮೇಲೆ ನನಗೆ ಓ ಇವ್ರ ಹತ್ರ ಭಾಳ ಸ್ಟ್ರಾಂಗಾಗಿ ಮಾಡಿಸ್ಬೋದು ನಟನೆ ಅಂತ ಅನಿಸ್ತು ನನಗೆ. ಆ ಕಾನ್ಫಿಡೆನ್ಸ್ ಮೇಲೆ ಅವ್ರನ್ನ ಸೆಲೆಕ್ಟ್ ಮಾಡಿದ್ದು. ಸೊ ಅದಕ್ಕೆ ತಕ್ಕಂಗೆ ಅವರು ಖಡಕ್ಕಾಗಿ ಕಾಣಿಸೋಕೆ ಶುರುವಾದರು. ಮಧ್ಯ ಮಧ್ಯೆ ಒಂದು ಚುಚ್ಚು ಭಯ ಇತ್ತು ನಮಗೆ, ಯಾಕೆಂದ್ರೆ ತುಂಬ ಬ್ಯೂಟಿಫುಲ್ ಆಗಿರೋದು ನೋಡೋದಕ್ಕೆ, ಅದು ಖುಷಿ ಆಗುತ್ತೆ. ಲ ನೀವು ಹೇಳ್ದಂಗೆ ಲವರ್ ಬಾಯ್ ಅವರು, ಅವರನ್ನು ಹೋಗ್ಬಿಟ್ಟು ಆ ಫುಲ್ಲು ರಾ ರಫಾಗಿ ತೋರಿಸಿದ್ರೆ ಜನ ಹೇಗೆ ತಗೋತಾರೆ ಅನ್ನೋ ಭಯ ನಮಗೆ. ಅದು ನಮ್ಗೆ ಭಯ ಇತ್ತು. ಬಟ್ ಒಂದೇ ಒನ್ ಆರ್ ಟೂ ಡೇಸಲ್ಲಿ ಶೂಟಿಂಗ್ ಬಂದಮೇಲೆ ಅವ್ರದ್ದು ಕಂಪ್ಲೀಟ್ ರೆಡಿ ಮಾಡಿದ್ವಿ ನಾವು. ಅಂದರೆ ಅವ್ರ ಫಿಸಿಕ್ಸು ಅವ್ರು ರೆಡಿ ಮಾಡಿಕೊಂಡ್ರು, ಮತ್ತು ಒಂದು ಫಸ್ಟ್ ಲುಕ್ ಅಂತ ಹೇಳ್ತೀವಲ್ಲ ಅದನ್ನ ಕಂಪ್ಲೀಟ್ ಒಂದು ಸ್ಟಡಿ ಮಾಡಿ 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 ಲುಕ್ಕನ್ನು ರೆಡಿ ಮಾಡ್ಕೊಂಡ್ವಿ. ಯಾವುದು ಸೂಟ್ ಆಗುತ್ತೆ, ಯಾವ ಥರ ಇರಬೇಕು ಇವರು ಅಂತ ಹೇಳ್ಬಿಟ್ಟು ನಾವು ಜಸ್ಟ್ ಸ್ಟಡಿ ಮಾಡ್ಕೊಂಡು ಮಾಡ್ಕೊಂಡು ಮಾಡಿದ್ದು. ಹಾಗಾಗಿ ಅವ್ರು ಖಡಕ್ಕಾಗಿ ಕಾಣಿಸ್ತಿದ್ದಾರೆ ಈಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.